गुस्ताखे नबी को फांसी दो, गुस्ताखे नबी को फांसी दो।
हाथों को लहराकर लब्बैक या रसूल अल्लाह, लब्बैक या रसूल अल्लाह, लब्बैक या रसूल अल्लाह, लब्बैक या रसूल अल्लाह, या रसूल अल्लाह, हम तेरे खातिर।
यत्नाल पाटिल को जल्द से जल्द गुस्ताख को अरेस्ट करो, अरेस्ट करो, अरेस्ट करो, अरेस्ट करो। लब्बैक लब्बैक या रसूल अल्लाह, लब्बैक या रसूल अल्लाह। और भी उलमा इकराम हैं और
गुस्ताखे नबी को गिरफ्तार करो, गिरफ्तार करो, गुस्ताखे नबी को गिरफ्तार करो, गिरफ्तार करो, गुस्ताखे नबी को गिरफ्तार करो, गिरफ्तार करो। लब्बैक या रसूल अल्लाह, लब्बैक या रसूल अल्लाह। तमामी हज़रात की शिरकत हो जानी चाहिए। लब्बैक या रसूल अल्लाह, या रसूल अल्लाह से फिजा गूंज।
ನಮ್ಮ ರಾಜ್ಯದ ಈ ಜನತೆಗೆ ಮತ್ತೆ ಸರ್ಕಾರಕ್ಕೆ ಒಂದೇ ಒಂದು ನಾವು ಮೆಸೇಜ್, ಒಂದೇ ಸಂದೇಶ ಕೊಡಕ್ಕೆ ಇಲ್ಲಿ ಸೇರಿದ್ದೀವಿ. ನಾವು ಯಾವ ತರ ನಮ್ಮ ಮೌಲಾನ ಹೇಳಿದರು, ಯಾವಾಗಲೂ ಬೇರೆ ಧರ್ಮದ ಗುರುಗಳಿಗೆ ಒಂದು ಕೆಟ್ಟ ಶಬ್ದನ ನಾವು ಯೂಸ್ ಮಾಡೋದಿಲ್ಲ, ನಾವು ಯಾರಿಗೆ ಹರ್ಟ್ ಮಾಡೋದಿಲ್ಲ. ಯಾಕಂದರೆ ನಮ್ಮ ಧರ್ಮ ನಮ್ಗೆ ಹೇಳುತ್ತೆ, ವಲಾ ತಸುಬ್. ಯಾವುದೇ ಧರ್ಮ ಗುರುಗಳಿಗೆ, ಯಾವುದೇ ಧರ್ಮ ಅವರು ಯಾರಿಗೆ ಪೂಜಿಸ್ತಾರೆ, ಆ ಪೂಜಿಸುವಂತ ವ್ಯಕ್ತಿಗೆ ನೀವು ಒಂದು ಕೆಟ್ಟ ಶಬ್ದನು ಯೂಸ್ ಮಾಡಬಾರಿ, ಅವ್ರಿಗೆ ನೀವು ಬಾಯ್ಬಾಡಿ. ಯಾಕಂದರೆ ಅವರು ಒಂದು ಧರ್ಮಗೆ ಅವರು ಆಸ್ಥೆಯಿಂದ ಪೂಜಿಸ್ತಾರೆ, ಅದರಿಂದ ನಾವು ಅವರಿಗೆ ಬೈಬೇಡಿ, ಅವರು ಕೂಡ ನಿಮ್ಗೂ ಮತ್ತೆ ಅಲ್ಲಾಹಗೆ ಅವರು ಕೂಡ ಬೈಬಾರದು. ಯಾಕಂದರೆ ಇದೇ ರೀತಿ ಪ್ರೀತಿಯಿಂದ ಎಲ್ಲ ಜನ ಬದುಕಬಹುದು. ಇಲ್ಲ ಅಂದ್ರೆ ನಮ್ಮ ಶಾಂತಿ, ನಮ್ಮ ಸಲಾಮತಿ, ನಮ್ಮ ಅಮ್ನ್ ಇರೋದಿಲ್ಲ, ವೈಲೆನ್ಸ್ ಆಗುತ್ತೆ. ಅದಕ್ಕೆ ನಾವು ಮುಸ್ಲಿಮ್ಸ್ ಯಾರಿಗೂ ಈ ತರ ಹೇಳೋದಿಲ್ಲ. ಇಲ್ಲಿ ನಮ್ಮ ಬೇರೆ ಧರ್ಮ ಪಾಲಿಸುವಂತ ಅಣ್ಣ ತಮ್ಮಂದರು ಮತ್ತೆ ಅಕ್ಕ ತಂಗಿಯರು ನಮ್ಮ ಈ ಶಬ್ದವನ್ನು ಕೇಳಿಸ್ತಾ ಇರಬಹುದು. ನಿಮ್ಗೆ ನಾವು ಹೇಳ್ತೀವಿ, ಇಷ್ಟು ಜನ ಯುವಕರು, ಮುದುಕರು, ಮಕ್ಕಳು ಎಲ್ಲ ಇಲ್ಲಿ ಸೇರಿದ್ದೀವಿ. ಯಾಕೆ? ನಾವು ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂಗೆ ನಮ್ಮ ಹಾರ್ಟ್ ಇಂದ ಅವರಿಗೆ ಪ್ರೀತಿಸ್ತೀವಿ. ಅವ್ರ ಬಗ್ಗೆ ಒಂದ್ ಕೆಟ್ಟ ಶಬ್ದನು ಕೇಳಕ್ಕೆ ನಮ್ಮಲ್ಲಿ ಶಕ್ತಿ ಇಲ್ಲ.
ನಾವು ಕೇಳಕ್ಕೆ ಯಾವಾಗೂ ಬಿಡೋದಿಲ್ಲ, ಯಾರನ್ನು ಹೇಳಕ್ಕೂ ಬಿಡೋದಿಲ್ಲ, ಅದು ನಮ್ಗೆ ಆಗೋದಿಲ್ಲ. ನೋಡಿ, ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂನೇ ಅವರೇ ನಮ್ಗೆ ಒಳ್ಳೆ ದಾರಿ ತೋರಿಸಿರೋದು. ನಿಮ್ಗೆ ಗೊತ್ತಿರ್ಬೋದು, ಯಾವಾಗ ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅರಬ್ ದೇಶದಲ್ಲಿ ಇಸ್ಲಾಂ ಚರ್ಚೆ ಮಾಡ್ತಾರೆ, ಪರಿಚಯ ಮಾಡ್ತಾರೆ, ಆ ಸಂದರ್ಭದಲ್ಲಿ ಯಾವುದೇ ಹೆಣ್ಮಕ್ಕಳಿಗೆ ಸ್ವಲ್ಪ ಕೂಡ ಗೌರವ ಕೊಡ್ತಾ ಇರಲಿಲ್ಲ. ಆವಾಗ ನಮ್ಮ ಪ್ರವಾದಿ ಹೇಳಿದರು, ನಿಮ್ಮ ಮನೆಯಲ್ಲಿ ಹೆಣ್ಮಕ್ಕಳು ಹುಟ್ಟರೆ ಆ ಮಗುವನ್ನ ಸಾಕಿ ಒಳ್ಳೆ ಎಜುಕೇಟ್ ಮಾಡಿ ನಿಮ್ಗೆ ದೇವರು ಪ್ಯಾರಡೈಸ್ ಕೊಡ್ತಾನೆ. ನಿಮ್ಮ ತಂಗಿ ಇರ್ಲಿ, ನಿಮ್ಮ ಅಕ್ಕ ಇರ್ಲಿ, ಅವ್ರು ಬಂದ್ರೆ ನೀವು ನಿಂತ್ಕೊಂಡು ಅವರಿಗೆ ಸುಸ್ವಾಗತ ಮಾಡಿ, welcome ಮಾಡಿ. ಅವ್ರು ಯಾರು ನಿಮ್ಮ ತಾಯಿ ಇದ್ರೆ ನಮ್ಮ ಪ್ರವಾದಿ ಹೇಳ್ತಾರೆ, ಅವ್ರ ಕಾಲ್ ಕೆಳಗಡೆ ನಿಮ್ಮ ಜನ್ನತಿದೆ. ಈ ಶಬ್ದಗಳು ಹೇಳಿ ನಮ್ಗೆ ಅವರು ದೊಡ್ಡವರಿಗೆ ಯಾವ ತರ ಗೌರವ ಕೊಡಬೇಕು, ಚಿಕ್ಕ ಚಿಕ್ಕ ಮಕ್ಕಳಿಗೆ ಯಾವ ತರ ನಾವು ಎಡ್ಯುಕೇಟ್ ಮಾಡಬೇಕು, ನಮ್ಮ ತಂದೆ ತಾಯಿಗೆ ಯಾವ ತರ ಗೌರವ ಕೊಡಬೇಕು, ಇದೇ ತರ ಎಲ್ಲ ಒಳ್ಳೆ ಮಾತುಗಳು ನೀವು ಯಾವಾಗಲೂ ಸತ್ಯನೇ ಪಾಲಿಸಿ, ಯಾವಾಗಲೂ ಸುಳ್ಳು ಹೇಳ್ಬೇಡಿ, ಯಾರಿಗೂ ಮೋಸ ಕೊಡಬೇಡಿ, ಅಮಾನತನ ಯಾವಾಗೂ ನೀವು ಪಾಲಿಸಿ, ಎಲ್ಲ ಒಳ್ಳೆ ಮಾತುಗಳು ಹೇಳಿ ನಮ್ಮನ್ನ ಮುಸಲ್ಮಾನ್ ಮಾಡಿದ್ದಾರೆ, ನಮ್ಮನ್ನ ಒಳ್ಳೆ ಇನ್ಸಾನ್, ಒಳ್ಳೆ ವ್ಯಕ್ತಿ ಮಾಡಿದ್ದಾರೆ. ಈ ರೀತಿ ಇದ್ರೆ ನೀವೇ ಹೇಳಿ, ಯಾರನ್ನ ಆ ಪ್ರವಾದಿಗೆ ಒಂದ್ ಕೆಟ್ಟ ಮಾತು ಹೇಳಿದ್ರೆ ಈ ಮುಸ್ಲಿಂ ಜನ ಯಾವಾಗನ ಬಿಡ್ತಾರೆ? इसलिए ನಾವು ನಮ್ಮ ರಾಜ್ಯ ಸರ್ಕಾರ ಮತ್ತೆ ನಮ್ಮ ಪೊಲೀಸ್ ಇಲಾಖೆಗೆ ಕೋರೋದು ಒಂದೇ ಒಂದು ಮಾತು, ಈ ತರ ಯಾರನ್ನ ಹೇಳಿದ್ರೆ ಅವರಿಗೆ ಒಂದು ಕಾನೂನು ಪಾಸ್ ಮಾಡಿ, ಯಾರನ್ನ ಇರ್ಲಿ, ಮುಸಲ್ಮಾನ್ ಇರ್ಲಿ, ಸಿಖ್ ಇರ್ಲಿ, ಜೈನ್ ಇರ್ಲಿ, ಬುದ್ಧ ಇರ್ಲಿ, ಅವ್ರ ಕ್ರಿಶ್ಚಿಯನ್ ಇರ್ಲಿ, ಯಾ ಬೇರೆ ಯಾವುದನ್ನ ಧರ್ಮಕ್ಕೆ ಪಾಲಿಸೋನಿರ್ಲಿ, ಅವರು ಯಾವುದೇ ಧರ್ಮದಲ್ಲಿ ಗುರುಗಳಿಗೆ ಮತ್ತೆ ಧರ್ಮ ಯಾರು ಪೂಜಿಸ್ತಾರೆ ಅವರಿಗೆ ಒಂದ್ ಕೆಟ್ಟ ಶಬ್ದಗಳನ್ನು ಯೂಸ್ ಮಾಡಬಾರ್ದು. ಆ ತರ ಮಾಡಿದ್ರೆ ಅವರಿಗೆ ಕಾನೂನು ಮಾಡಿ ಅವರಿಗೆ ಜೈಲಾಗ್ಬೇಕು, ಇಲ್ಲ ಏನ್ ಪನಿಷ್ಮೆಂಟ್ ಅವ್ರಿಗೆ ಕೊಡ್ಬೋದು. ಯಾರು ಬೇರೆಯವ್ರಿಗೆ ಇದು ಒಂದು ಒಳ್ಳೆ ಮೆಸೇಜ್ ಇರಬೇಕು. ಆ ತರ ಒಂದು ಕಾನೂನು ಇದ್ರೆ ಯಾರು ಈ ತರ ಮಾಡೋದಿಲ್ಲ, ಈ ತರ ನಮಗೂ ಇಲ್ಲಿ ಸೇರೋಕ್ಕೆ ಅವಕಾಶನೂ ಇರೋದಿಲ್ಲ. तो मैं हमारे भाइयों से गुजारिश करना चाहता हूं कि आपकी।